ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕ್ಕಳು ಮನೆಯಲ್ಲಿ ಮಾತು ಕೇಳದಿದ್ದರೆ ಅಥವಾ ಗಂಡ ಅಥವಾ ಹೆಂಡತಿ ಮಾತು ಕೇಳದೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಿ ನೋಡಿ. ಆ ನಿಮ್ಮ ಸ್ತ್ರೀ ಅಥವಾ ಪುರುಷ ಅಥವಾ ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿನ ತೊಂದರೆಗಳು ಹಾಗೂ ನಿಮ್ಮ ಮಕ್ಕಳು ಎಲ್ಲರೂ ನಿಮ್ಮ ಮಾತನ್ನೇ ಕೇಳುತ್ತಾರೆ. ನಿಮ್ಮ ಕೈವಶದಲ್ಲೇ ಇರುವಂತಹ ಶಕ್ತಿಶಾಲಿ ತಂತ್ರವಿದು. ಈ ಒಂದು ವಶೀಕರಣವನ್ನು ಮಾಡಿಕೊಳ್ಳುವ ಬಗೆಯನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ಹಲವಾರು ಪರಿಹಾರಗಳನ್ನು, ನಿಮ್ಮ ಸಮಸ್ಯೆಗಳಿಗೆ ತಾಂತ್ರಿಕ ಪರಿಹಾರಗಳನ್ನು ತಿಳಿಸಿಕೊಡ್ತೀವಿ. ಜೊತೆಗೆ ಗುರೂಜಿಯವರಿಗೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರು ಕಂಪ್ಲೀಟಾಗಿ ಶಾಶ್ವತ ಪರಿಹಾರವನ್ನೇ ಮಾಡಿಕೊಡುತ್ತಾರೆ. ಹೌದು ವೀಕ್ಷಕರೇ, ಇದ್ದಕ್ಕಿದ್ದಂತೆ ನಿಮ್ಮ ಮನೆಯಲ್ಲಿನ ಸದಸ್ಯರ ಗುಣಗಳು ಬದಲಾಗುವುದು, ಮನೆಯಲ್ಲಿ ಕಿರಿಕಿರಿ, ಅಶಾಂತಿ, ಮಾತಿಗೆ ಮಾತು ಬೆಳೆಸುವುದು, ನೆಮ್ಮದಿ ಇಲ್ಲದ ಜೀವನ ನಡೆಸುವಂತಾಗತ್ತೆ. ಅಂದರೆ ಇದಕ್ಕೆ ಅನೇಕರ ಕಣ್ಣು ದೃಷ್ಟಿಗಳೇ ಕಾರಣ. ಇದನ್ನು ಪರಿಹರಿಸಿಕೊಂಡು ನಿಮ್ಮ ಮನೆಯವರನ್ನು ಮತ್ತೆ ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಲು, ಮನೆಯವರನ್ನು ನಿಮ್ಮ ವಶೀಕರಣ ಮಾಡಿಕೊಳ್ಳಲು ಈ ಒಂದು ಸುಲಭ ತಾಂತ್ರಿಕ ಪರಿಹಾರವನ್ನು ನಿಮಗೆ ತಿಳಿಸಿಕೊಡ್ತೀವಿ. ಮೊದಲಿಗೆ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಯ ಮೇಲೆ ಕೆಂಪು ಮಿಶ್ರಿತ ಅಕ್ಕಿಕಾಳು ಅಂದರೆ ಅಕ್ಷತೆ. ಯಾಕಂದರೆ ಅಕ್ಷತೆ ಅಂದರೆ ಯಾವಾಗಲೂ ಅರಿಶಿಣದಿಂದ ಕೂಡುತ್ತೆ, ಆದರೆ ನೀವು ಇದನ್ನು ಕುಂಕುಮದಿಂದ ಮಾಡಿಕೊಳ್ಳಿ. ಕುಂಕುಮದಿಂದ ಅಕ್ಷತೆ ಮಾಡಿಕೊಳ್ಳುವುದು ನಿಮಗೆ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವ ಶಕ್ತಿಯನ್ನು ತಂದುಕೊಡುತ್ತೆ. ಈ ರೀತಿಯಾಗಿ ವೀಳ್ಯದೆಲೆಯ ಮೇಲೆ ಅಕ್ಷತೆಯನ್ನು ಹಾಕಿಕೊಳ್ಳಿ. ನೆನಪಿನಲ್ಲಿಡಿ, ಇದನ್ನು ಮಾಡುವಾಗ ನೀವು ಮಂಗಳವಾರ ಮಾಡಬೇಕಾಗತ್ತೆ. ಈ ತಾಂತ್ರಿಕ ಪರಿಹಾರವನ್ನು ಮಂಗಳವಾರ ಸಂಜೆ ನಾಲ್ಕರಿಂದ ಐದು ಗಂಟೆಯ ಸಮಯದಲ್ಲಿ ಮಾಡಿಕೊಳ್ಳಿ. ಆಗ ನಕಾರಾತ್ಮಕ ಶಕ್ತಿಗಳು ತೊಲಗುತ್ತವೆ. ಈ ಒಂದು ವೀಳ್ಯದೆಲೆಯ ಮೇಲೆ ಕೆಂಪು ಮಿಶ್ರಿತ ಅಕ್ಷತೆಯನ್ನು ಹಾಕಿಕೊಂಡು ಒಂದು ಮೊಟ್ಟೆಯನ್ನು ಇಟ್ಟುಕೊಳ್ಳಿ. ಮೊಟ್ಟೆ ನೆನಪಿನಲ್ಲಿರಿ, ಎಲ್ಲರೂ ಮಲಗಿದ್ದಾಗ ಅಥವಾ ಯಾರು ನಿಮ್ಮ ಮಾತನ್ನ ಕೇಳುವುದಿಲ್ಲವೋ ನಿಮ್ಮ ಕುಟುಂಬದಲ್ಲಿನ ಸದಸ್ಯರಿಗೆ ನೀವಳಿಸಿ. ಯಾಕಂದರೆ ಅವರನ್ನು ನಿಮ್ಮ ವಶವನ್ನಾಗಿ ನೀವು ಮಾಡಿಕೊಳ್ಳಬೇಕಾಗತ್ತೆ. ಅವರಿಗೆ ಇರುವ ತೊಂದರೆಗಳು ಅಥವಾ ದೃಷ್ಟಿಗಳು ಇದರಿಂದ ತೊಲಗುತ್ತವೆ. ಈ ರೀತಿಯಾಗಿ ನೀವಳಿಸಿಕೊಂಡಿರುವಂಥ ಆ ಒಂದು ಮೊಟ್ಟೆಯ ಮೇಲೆ ಅವರ ಹೆಸರನ್ನು ಬರೆದುಕೊಂಡು ನೋಡಿ, ಈ ರೀತಿಯಾಗಿ ಬರೆದುಕೊಳ್ಬೇಕಾಗತ್ತೆ. ಸುಧಾ, ನರೇಂದ್ರ, ಸುಮಿತ್ರಾ. ನೋಡಿ, ಈ ರೀತಿಯಾಗಿ ನಾನು ಮೂರು ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ನೀವು ಯಾರೆಲ್ಲ ವಶವಾಗಬೇಕು, ನಿಮ್ಮ ಗಂಡ ಅಥವಾ ಹೆಂಡತಿ ಅಥವಾ ಮಕ್ಕಳು, ಅವರ ಹೆಸರನ್ನು ಬರೆದುಕೊಂಡು ನೀವಳಿಸಿ ಈ ರೀತಿಯಾಗಿ ಬರೆದುಕೊಂಡು ನಂತರ ವಶಂ ಅಂತ ಬರೆದುಕೊಳ್ಳಿ. ಯಾಕಂದರೆ ಅವರು ನಿಮಗೆ ವಶವಾಗಬೇಕಾಗಿರುತ್ತೆ. ಈ ರೀತಿಯಾಗಿ ಬರೆದುಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾರದ್ದೇ ಕೆಟ್ಟ ದೃಷ್ಟಿಯಾಗಲಿ ಮಕ್ಕಳ ಮೇಲೆ ಅಥವಾ ನಿಮ್ಮ ಕುಟುಂಬದ ಮೇಲೆ ಬೀಳದಿರಲಿ ಎನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ಮೂರು ದಾರಿ ಕೂಡಿದ ರಸ್ತೆಯಲ್ಲಿ ಈ ಮೊಟ್ಟೆಯನ್ನು ಬಿಟ್ಟು ಬಂದುಬಿಡಿ. ನೆನಪಿನಲ್ಲಿಡಿ, ಈ ಮೊಟ್ಟೆಯನ್ನು ಬಿಡಬೇಕಾದ್ರೆ ಎಲೆ ಹಾಗೂ ಅಕ್ಷತೆ ಸಮೇತ ಬಿಟ್ಟು ಬನ್ನಿ. ಇದಾದ ನಂತರ ಕೇವಲ ಮೂರೇ ದಿನದಲ್ಲಿ ಅವರು ನಿಮ್ಮ ವಶವಾಗಿರ್ತಾರೆ. ನಿಮ್ಮ ಕುಟುಂಬಕ್ಕೆ ಯಾರದ್ದೇ ಕೆಟ್ಟ ದೃಷ್ಟಿ ಬೀಳೋದಿಲ್ಲ. ಬಿದ್ದರೂ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮಾತನ್ನೇ ಕೇಳುತ್ತಾರೆ. ನೋಡಿ ವೀಕ್ಷಕರೇ, ಇನ್ನು ನಿಮ್ಮ ಅನೇಕ ಸಮಸ್ಯೆಗಳಿಗೆ ಗುಪ್ತ ಘೋರ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರು ಗುರೂಜಿಯವರಿಗೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಗುರೂಜಿಯವರು ನಿಮಗೆ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.